ಸಿದ್ದರಾಮಯ್ಯನನ್ನ ಕೆಣಕಬೇಡ, ಕೆಣಕಿ ತಿಣುಕ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಕರ್ನಾಟಕದಲ್ಲಿ ಕುರುಬರ ಸಮುದಾಯಕ್ಕೆ ಗೌರವ ಬರಕ್ಕೆ ಕನಕದಾಸರೆಷ್ಟು ಮುಖ್ಯನೋ ಸಿದ್ದರಾಮಯ್ಯನವರು ಅಷ್ಟೇ ಮುಖ್ಯ. ಅಪ್ಪ ಅಮ್ಮ ಇಲ್ದವ್ರು ಇವತ್ತು ಕರ್ನಾಟಕದಲ್ಲಿ ಎಮ್ ಎಲ್ ಎ ಆಗಿಲ್ವೇನಣ್ಣ? ನಮ್ಮಂಥವ್ರೇನಣ್ಣ ಈ ರಾಜ್ಯನ ರೂಲ್ ಮಾಡೋದು? ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಯಾರೇ ಮಾತಾಡಿದ್ರು ಫಸ್ಟ್ ಡಿಫೆಂಡ್ ಮಾಡ್ಕೊಂಡವ್ನು ನಾನು. ಅದಕ್ಕೆ ಪ್ರತಿಫಲವಾಗಿ ಪ್ರತಿಪಕ್ಷದವರು ಒಂದು ಮೂರು ನಾಲ್ಕು ಡಿಫಾಮೇಷನ್ ಕೇಸ್ ಹಾಕಿದ್ದಾರೆ. ಇನ್ನು ಮೂವತ್ತು ಹಾಕಿದ್ರು ಸಿದ್ದರಾಮಯ್ಯನವರೇ ನಮ್ಮ ಮುಖ್ಯಮಂತ್ರಿಗಳು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಸಾಮಾನ್ಯ ಹುಡುಗ ಬಾರಿ ಮುಖ್ಯಮಂತ್ರಿ ಆಗೋದು, ಏ ಪಂಚಾಯತಿ ಮೆಂಬರ್ ಆಗೋದು ಕಷ್ಟನಾ? ಪಂಚಾಯತಿ ಮೆಂಬರ್ ಆಗೋದು ಕಷ್ಟ ಅಂತಂದ್ರೆ ಇದು ಬಡ್ಜೆಟ್ಟು ಎರಡು ಮುಖ್ಯಮಂತ್ರಿ ಆಗ್ತಾರೆ. ನಾನು ಮೈಸೂರಲ್ಲಿ ಸಾಹೇಬ್ರನ್ನ ಭೇಟಿ ಮಾಡಕ್ಕೆ ಹೋಗಿದ್ದೆ. ಅವತ್ತು ಮನೆ ಅಂದ್ರೆ ಇರೋದು ಇನ್ನ ಸ್ವಂತ ಮನೆ ಈಗ ಕಟ್ತಿದ್ದಾರೆ. ಆ ಮನೆ ಬಾಡಿಗೆ ಮನೆಗೆ ಹೋಗಿದ್ದೆ. ಅಣ್ಣ ಚಿಕ್ಕ ಮನೆ ಅಣ್ಣ, ತುಂಬ ಚಿಕ್ಕದು. ಈ ರಾಜ್ಯದ ಹದಿನೈದು ಬಡ್ಜೆಟ್ ಮಂಡಿಸಿದವರು ಇವತ್ತು ಒಂದು ಆಸ್ತಿ ಮಾಡಿಲ್ಲ, ಆಸ್ತಿಯಿಂದ ಓದೋರಲ್ಲ, ಕುಟುಂಬ ರಾಜಕಾರಣ ಮಾಡಿದವರಲ್ಲ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಶ್ರೀಮತಿಯವ್ರನ್ನ ನಾವ್ಯಾರು ನೋಡೋಕೆ ಸಾಧ್ಯನೇ ಇಲ್ಲ. ಕುಟುಂಬನ ಅವ್ರ ಮೇನ್ ಸ್ಟ್ರೀಮ್ಗೆ ತರಲಿಲ್ಲ. ಆದರೆ ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿ ಇದು ಮಾಡಿದ್ರು. ನಾವೆಲ್ಲರೂ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಇದ್ದೀವಿ. ನಾವು ಅಂದ್ಕೊಂಡ್ವಿ ಅಣ್ಣ, ಇವತ್ತೊಬ್ಬ ನಗರಸಭೆ ಮೆಂಬರ್ ಇದ್ದಾನೆ ನೋಡಿ ಮನೆ, ಆ ಮನೇಲಿ ಅರ್ಧ ಇಲ್ಲ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಮನೆ. ಅದು ಅವರ ಪ್ರಾಮಾಣಿಕತೆ, ನಲವತ್ತು ವರ್ಷದ ರಾಜಕಾರಣ. ಅದು ನಲವತ್ತು ವರ್ಷ ಅಂತ ಮಹಾನ್ ವ್ಯಕ್ತಿ ನಿಮ್ಮ ಸಮುದಾಯದಲ್ಲಿ ಹುಟ್ಟಿದ್ದಾನೆ ಅಂತ ಅನ್ನೋದೇ ಗ್ರೇಟು ಸರ್. ಅವರ ನೇರವಂತಿಕೆ ಯಾರಿಗೂ ಎದುರಲ್ಲ. ಅವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವರೇ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಾರೆ. ಕನಕದಾಸರೊಂದು ಮಾತು ಹೇಳ್ತಾರೆ, ಕನಕನನ್ನ ಕೆಣಕಬೇಡ, ಕೆಣಕಿ ತಿಣುಕ ಬೇಡ ಅಂತ. ಸಿದ್ದರಾಮಯ್ಯನನ್ನ ಕೆಣಕಬೇಡ, ಕೆಣಕಿ ತಿಣುಕ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಕನಕದಾಸರೊಂದು ಪದ್ಯ ಹೇಳ್ತಾರೆ, ನೀ ಮಾಯೆಯೊಳಗೋ ನಿನ್ನ ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ ಅರಿಯೇ, ಬಯಲೊಳಗೆ ಆಲಯವೋ ಆಲಯದೊಳಗೆ ಬಯಲು, ಬಯಲು ಆಲಯವೆರಡು ನಯನದೊಳಗೋ, ನಯನ ಬುದ್ಧಿಯ ಒಳಗೋ ಬುದ್ಧಿ ನಯನದ ಒಳಗೋ, ನಯನ ಬುದ್ಧಿ ನಿನ್ನ ಸವಿಯು ಸಕ್ಕರೆಯೊಳಗೋ ಸಕ್ಕರೆ ಸವಿಯೊಳಗೋ, ಸವಿಯು ಸಕ್ಕರೆ ಕುಸುಮ ಗಂಧವೋ ಗಂಧದಲ್ಲಿ ಕುಸುಮವೋ ಕುಸುಮ ಗಂಧದೊಳಗೆ ಸಮವೋ ಆಗಿನಲಿ ಆದಿಕೇಶವರಾಯ ಉಸುರೆನ್ನವಳ್ಳಿ ಎಲ್ಲ ನಿನ್ನೊಳಗೆ ಹರಿಯೇ ಅಂತ ಅವ್ರು ಬಹಳ ಅದ್ಭುತವಾಗಿ ಬರೆದಂಥ ವ್ಯಕ್ತಿ. ಅವ್ರನ್ನ ಸ್ಮರಿಸ್ತಾ ನಾನು ಈ ಸಮುದಾಯದ ಮುಖಂಡರನ್ನೆಲ್ಲರನ್ನೂ ವಿನಂತಿಸ್ತೀನಣ್ಣ. ನಾನು ನಾನೀಗ ಪಿ ಯು ಸಿ ಓದೋ ಮಕ್ಕಳಿಗೆ, ಎಸ್ ಎಲ್ ಸಿ ಓದೋ ಮಕ್ಕಳಿಗೆ, ಡಿಗ್ರಿ ಅವ್ರಿಗೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಸ್ಕಾಲರ್ಶಿಪ್ ಕೊಡ್ತಿದ್ದೀನಿ. ನಿಮ್ಮ ಸಮುದಾಯದ ಅನೇಕ ಮಕ್ಕಳು ಅಪ್ಲೈ ಮಾಡಿದ್ದಾರೆ, ನಾನು ಕೊಡ್ತಾ ಇದ್ದೀನಿ. ನಾನು ರಿಕ್ವೆಸ್ಟ್ ಮಾಡೋದೇನು ಅಂದರೆ ಅಣ್ಣ, ಒಂದು ಸಮುದಾಯ ಬೆಳಿಬೇಕು ಅಂದರೆ ಆ ಸಮುದಾಯದಲ್ಲಿ ಬಡವ್ರ ಮಕ್ಕಳು, ಅಪ್ಪ ಇಲ್ದೇ ಇರೋರು, ಅಮ್ಮ ಇಲ್ದಿರೋರು, ಇಂಥ ಮಕ್ಕಳನ್ನ ಕಷ್ಟದಲ್ಲಿದ್ದಾಗ ಗುರುತಿಸ್ಬೇಕಣ್ಣ. ಅವ್ರೇನೋ ಡಾಕ್ಟ್ರ್ ಆದಾಗ, ಇಂಜಿನಿಯರಿಂಗ್ ಸೀಟ್ ಹೊಡೆದಾಗ ಇಲ್ಲಿ ತಂದು ಸನ್ಮಾನ ಮಾಡೋದು ಎಷ್ಟು ಮುಖ್ಯನೋ, ಊರುಗಳಲ್ಲಿ ನಿಮ್ಮ ಸಮುದಾಯದ ಒಂದು ಪಟ್ಟಿ ಮಾಡ್ರಣ. ಅಪ್ಪ ಅಮ್ಮ ಇಲ್ದಿರೋರು ಇವತ್ತು ಕರ್ನಾಟಕದಲ್ಲಿ ಎಮ್ ಎಲ್ ಎ ಆಗಿಲ್ವೇನಣ್ಣ? ನಮ್ಮಂಥವ್ರೇನಣ್ಣ ಈ ರಾಜ್ಯನ ರೂಲ್ ಮಾಡೋದು? ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳು, ಅಪ್ಪ ಅಥವಾ ಅಮ್ಮ ಇಲ್ದಿರೋ ಮಕ್ಕಳ ಕಷ್ಟ ಗೊತ್ತಿರುತ್ತೆ. ನಿಮ್ಮ ಸಮುದಾಯದಲ್ಲಂಥ ಮಕ್ಕಳು, ತಂದೆ ಇಲ್ದಿರೋ ಮಕ್ಕಳು, ತಾಯಿ ಇಲ್ದಿರೋ ಮಕ್ಕಳು ಇರ್ತಾರೆ, ಅವ್ರದ್ದೊಂದು ಪಟ್ಟಿ ಮಾಡಿ ಅಂಥ ಮಕ್ಕಳನ್ನ ಗುರುತಿಸೋಣ. ತಂದೆ ತಾಯಿ ಇಲ್ದಿರೋ ಮಕ್ಕಳ ಜವಾಬ್ದಾರಿನ ಎಲ್ಲರೂ ಸೇರಿ ತಗೊಳ್ಳೋಣ. ಒಂದಷ್ಟು ಜನ ಪಟ್ಟಿ ಮಾಡಿ, ನಮ್ಮ ತಾಲೂಕಲ್ಲಿ, ಜಿಲ್ಲೆಯಲ್ಲಿ ಪಟ್ಟಿ ಮಾಡಿ, ತಾಲೂಕಲ್ಲಿ ಪಟ್ಟಿ ಮಾಡಿ, ಆ ಮಕ್ಕಳದೆಲ್ಲ ಒಂದು ಸರ್ ಈ ಮಗುಗೆ ತಂದೆ ತಾಯಿ ಇಲ್ಲ ಸರ್ ಅಂತೇಳಿ ನನ್ನ ಕೈಯಲ್ಲಿ ನಾನು ಏನಾಗುತ್ತೋ ಆ ಮಕ್ಕಳಿಗೆ ದಾರಿ ತೋರಿಸೋ ಪ್ರಯತ್ನ ಪಡ್ತೀನಿ. ಏನಾದರೂ ಒಂದು ಬದಲಾವಣೆ ತರೋಣ. ನೋಡಿ, ನಾನು ಮತ್ತೆ ಹೇಳ್ತೀನಿ, ನಿಮ್ಮ ಸಮುದಾಯದಲ್ಲಿ ಯಾರು ತಂದೆ ಅಥವಾ ತಾಯಿ ಇಲ್ಲದೆ ಬೆಳೀತಾರೋ ಮಕ್ಕಳಿದ್ದಾರೆ, ಅವರೇ ಕುರುಬ ಸಮುದಾಯದಿಂದ ಇನ್ನೊಬ್ಬ siddhramaiah ಆಗೋದು, ಬರೆದು ಇಟ್ಕೊಂಡ್ಬಿಡಿ. ಅಂಥ ಮಕ್ಕಳಿಗೆ ಹಠ ಇರುತ್ತೆ, ಏನೋ ಮಾಡ್ತಾರೆ. ಯಾಕೆಂದ್ರೆ ಗೊತ್ತಿರಲ್ಲ, ನಾವು ಹೋಗೋವರೆಗೂ. ನಾನು ಮೊನ್ನೆ ಹಳ್ಳಿಗೆ ಹೋದಾಗ ದ್ವಾರಗನಹಳ್ಳಿ ಅಂತ ಹೋದೆ, ಅವರಮ್ಮ ಚಿಕ್ಕ ವಯಸ್ಸಲ್ಲಿ ತೀರೋಗಿದ್ದಾರೆ. ಅವರಪ್ಪ ಮಂತ್ರಾಲಯಕ್ಕೆ ದರ್ಶನಕ್ಕೆ ಹೋಗಿದ್ರೆ ನೀರಲ್ಲಿ ಹೊಡ್ಕೊಂಡು ಹೊರಟೋಗಿದ್ದಾರೆ, ಹತ್ತು ಕಿಲೋಮೀಟ್ರಲ್ಲಿ ತೇಲಿದ್ದಾರೆ. ಆ ಮಗು ಐದನೇ ಕ್ಲಾಸು, ಅವ್ರ ಅಜ್ಜ ಅಜ್ಜಿಗೆ ವಯಸ್ಸಾಗಿದೆ. ಹೋಗಿ ಕೇಳಿದ್ರೆ ಅಂಕಲ್ ನನ್ನ ಹಾಸ್ಟ್ಲಿಗೆ ಹಾಕಿ ಅಂದರು. ಇಮಿಡಿಯೇಟಾಗಿ ಹಾಸ್ಟೆಲ್ ಸೇರಿಸಿ ಬಂದೆ. ತುಂಬ ಚೆನ್ನಾಗಿ ಓದ್ತಾಳೆ ಹುಡುಗಿ. ಹೆಂಗೆ ಬರೀತಾಳೆ ಅಂದರೆ ಯಾವ ಇಂಗ್ಲೀಷ್ ಮೀಡಿಯಮ್ ಅವರು ಬರೆಯಲ್ಲ ಹುಡುಗಿ ಹ್ಯಾಂಡ್ ರೈಟಿಂಗ್ ಬರ್ದಂಗೆ, ಅಷ್ಟು ಚೆನ್ನಾಗಿ ಓದ್ತಾಳೆ. ಆ ಹುಡುಗಿ ಮಾತಾಡೋದು ನೋಡ್ಬೇಕು, ಐದನೇ ಕ್ಲಾಸು. ನೀವು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಮಕ್ಕಳು ಮಾಡಿಸಿ ಬ್ಯಾ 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 ಅಂತಾರೆ. ಅವ್ರಿಗೆ ಎರಡೆರಡು ಲಕ್ಷ ಫೀಸ್ ವರ್ಷಕ್ಕೆ. ಬಡವ್ರ ಮಕ್ಕಳು, ಆ ಮಗು ನನಗೆ ಗೊತ್ತಿರೋ ಪ್ರಕಾರ ಅನ್ನಿಸ್ತು ಬೆಳೀತಾರೆ, ಒಂದು ಲೆವೆಲ್ಗೆ ಹೋಗ್ತಾರೆ. ಆ ಮಗುನ ಕರ್ಕೊಂಡೋಗಿ ಗೌರಿಬಿದನೂರಲ್ಲಿ ಹೋಗಿ ಅಡ್ಮಿಷನ್ ಮಾಡಿಸ್ದೆ. ನನಗೆ ನಂಬಿಕೆ ಇದೆ ಆ ಹುಡುಗಿ ಡಾಕ್ಟರ್ ಆಗ್ತಾಳೆ ಗ್ಯಾರಂಟಿ. ನಾನು ಮಾಡ್ತೀನಲ್ಲ, ನಾನು ಇದೀನಲ್ಲ. ನನಗೆ ಈ ಸಮುದಾಯದ ಲೀಡರ್ಸ್ನ ನಾನು ಒಂದೇ ವಿನಂತಿಸೋದು, ಅಣ್ಣ ನೆಕ್ಸ್ಟ್ ನಮ್ಮ ಏನು ಜಯಂತಿ ಇದೆ ಆ ಭವನದಲ್ಲಿ ಮಾಡ್ತೀವಿ. ಆವತ್ತಿಗೆ ನಮ್ಮ ತಾಲೂಕಲ್ಲಿ ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳದ್ದು ಒಂದು ಪಟ್ಟಿ ಮಾಡಿ, ದಯವಿಟ್ಟು ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳದ್ದು ತಾಲೂಕದ ಮಾತ್ರ ಪಟ್ಟಿ ಮಾಡಿ ಅಣ್ಣ, ಜಿಲ್ಲೆ ಎಲ್ಲ ಕಷ್ಟ ಆಗುತ್ತೆ ನನಗೆ. ನಾನು ಪಟ್ಟಿ ಮಾಡಿ ನೆಕ್ಸ್ಟ್ ಜಯಂತಿಯಲ್ಲಿ ಆ ಮಕ್ಕಳಿಗೆ ಯಾವ ಥರ ದಾರಿ ಮಾಡ್ಕೊಡ್ಬೋದು ಅಂತ ನಾನು ಮಾಡ್ಕೊಡ್ತೀನಿ. ಎಲ್ರಿಗೂ ಒಳ್ಳೇದಾಗಬೇಕಮ್ಮ. ನಾನು ಈ ಸಮುದಾಯದವ್ರಿಗೆ ಹೇಳೋದಿಷ್ಟೇ, ಚೆನ್ನಾಗಿ ಓದಿ, ಚೆನ್ನಾಗಿ ಓದಬೇಕು, ಸರಸ್ವತಿ ನೊಲಸ್ಕೋಬೇಕು, ಲಕ್ಷ್ಮೀದೇವಿ ಜೊತೆಯಲ್ಲಿ ಬರ್ತಾಳೆ.
ಎಕ್ಸಾಂಪಲ್ಸ್ ಎಲ್ಲ ಹೇಳ್ಬೇಡಿ. ಕೆಲವರು చదివెక్క కాకుండా ನೋಡು ఏమి ಇನ್ನು ತಂದೆ ತಾಯಿ ಮಕ್ಕಳಿಗೆ ವಿಶ್ವೇಶ್ವರ చదువులేదేమి ಅಂತ అనద్దండ కదా. మీరు అల్ల టీవీ పెట్టుకొని రూమ్లో బిడ్డ చదువు అంటే చదివేల్దాక మీరు టీవీ ఆఫ్ చేయాలి రొంత పొద్దు. ఏమన్నా ఏమ్మా సౌండ్ షాన్ అంటే విశ్వేశ్వర చదువులేదేమి, అప్పుడు టీవీ ఉండలేదమ్మా, వాళ్ళమ్మ అల్ల టీవీ వేసిండలేదమ్మా, అదే వాళ్ళు మీరు మర్చిపోయిండారు. పల్లెల్లో అట్లే టీవీ జోరుగా వేసేది. ತಿರ್ಗಾ ಮತ್ತೆ ಏನು ಗೊತ್ತಾ ನಿಮ್ಮ ಮಕ್ಳಿಗಕ್ಕ, ಸಾಯಂಕಾಲ ಒಂದು ಒನ್ ಅವರ್ ಎರಡು ಅವರ್ ಅವ್ರಿಗೇನು ಕೆಲಸ ಹೇಳ್ಬೇಡ್ರಕ್ಕ, ಓದ್ಲಿ ಅಕ್ಕ, ನಿಮ್ಮ ಮಕ್ಕಳಕ್ಕ ನಿಮ್ಮ ಥರನೇ ಕೂಲಿ ಕೆಲಸ ಮಾಡಿಕೊಂಡು ಅಕ್ಕ ನಿಮ್ಮಷ್ಟು ಗೌ. ಈಗ ನೋಡಿ ನಮ್ಮ ತಾಯಂದರು ಡಿಪೋ ಅಕ್ಕಿಯಲ್ಲಿ ಜೀವನ ಮಾಡ್ತಾರೆ, ಮನೆ ಮರ್ಯಾದೆಯನ್ನು ಕಾಪಾಡ್ತಾರೆ. ತಂದೆ ಸ್ಥಾನದಲ್ಲಿರೋರು ಕಷ್ಟನೋ ಸುಖನೋ వెయ్యి రెండు వేలు వస్తుంది, బిడ్డలకు మంచి బట్టలు కొనిస్తారు. ನಾಳೆ ಬೆಳಗ್ಗೆ ನಿಮ್ಮ ಮಕ್ಕಳು ಹಂಗೆ ಬೆಳೆಯೋಕ್ಕೆ ರೆಡಿ ಇರಲ್ಲ. ಅದಕ್ಕೆ ಅವ್ರಿಗೆ ಚೆನ್ನಾಗಿ ಓದಿಸ್ರಣ, ಒಂದೆರಡು ಅವರ್ ಸಾಯಂಕಾಲ ಅವ್ರನ್ನ ಓದೋಕ್ಕೆ ಅವಕಾಶ ಮಾಡಿಕೊಡಿ. ಈ ಸಮುದಾಯದವ್ರಿಗೆ ಒಳ್ಳೇದಾಗಬೇಕು. ಏನು ಇವತ್ತೆಲ್ಲ ಗೌರವ ಸಿಗ್ತಿದೆ, ಒಳ್ಳೇದಾಗಲಿ. ನಾನೊಂದು ಹೇಳ್ತೀನಿ, ನನ್ನ ತಾಲೂಕಲ್ಲಿ ಕುರುಬ ಸಮುದಾಯದಲ್ಲಿ ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳಿಗೆ ನಾನೇ ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೊತೀನಿ ಅಂತ ನಿಮಗೆ ಮಾತು ಕೊಡ್ತೀನಿ. ಒಳ್ಳೇದಾಗಲಿ ಅಣ್ಣ. Thank you.